ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕುಂಡಲೀಕೃತ ನಾಗೇಂದ್ರ ಖಂಡೇಂದುಕೃತಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೆ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಜನನಿ ಜನ್ಮಸೌಖ್ಯಾನಾಂ ವರ್ಧನಿ ಕುಲಸಂಪದಾಂ ಪದವಿ ಪೂರ್ವಪುಣ್ಯಾನಾಂ ಲಿಖ್ಯತೆ ಜನ್ಮಪತ್ರಿಕಾ. ನಮ್ಮ ಟಿವಿಯನ್ನು ವೀಕ್ಷಣೆಯನ್ನು ಮಾಡ್ತಾ ಇರುವಂಥ ಎಲ್ಲ ವೀಕ್ಷಕರಿಗೂ ಸಹಿತವಾಗಿ ಇವತ್ತಿನ ನಿತ್ಯ ಜ್ಯೋತಿಷ್ಯದ ಈ ಕಾರ್ಯಕ್ರಮಕ್ಕೆ ಮಹಾಬಲೇಶ್ವರ ಭಟ್ರು ಮಾಡುವ ಆಶೀರ್ವಾದಗಳು. ಪ್ರಮುಖವಾಗಿ ಚಂದ್ರನ ಗೋಚಾರವನ್ನು ಅವಲಂಬಿತವಾಗಿಟ್ಟುಕೊಂಡು ನಿತ್ಯ ಭವಿಷ್ಯವನ್ನು ಹೇಳ್ತಕ್ಕಂಥದ್ದು. ಇವತ್ತಿನ ಮೇಷಾದಿ ದ್ವಾದಶ ರಾಶಿಗಳಿಗೆ ಯಾರ್ಯಾರಿಗೆ ಯಾವ ರೀತಿಯಾದಂಥ ಶುಭ ಅಶುಭ ಫಲ ಇದೆ ಹೇಳುವಂಥದ್ದು ನೋಡುವಂಥ ಮೊದಲದಾಗಿ ಪಂಚಾಂಗ ಶ್ರವಣವನ್ನು ಮಾಡೋಣ. ಸ್ವಸ್ತಿ ಶ್ರೀ ಶಾಲಿವಾಹನಗತ ಶಕ 1947 ದಿನಾಂಕ 21/6/2025 ಶನಿವಾರ, ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಸೌರಮಾಸ ಆಳ್ತಕ್ಕಂಥದ್ದು ಮಿಥುನ, ಚಾಂದ್ರಮಾಸ ಆಳ್ತಕ್ಕಂಥದ್ದು ಜ್ಯೇಷ್ಠ, ನಕ್ಷತ್ರ ಅಶ್ವಿನಿ, ಅತಿಗಂಡ ಯೋಗ ಭದ್ರಕರ್ಣ. ರಾಹುಕಾಲವನ್ನು ನಾವು ಗಣನೆ ತೆಗೆದುಕೊಳ್ಳಾದರೆ ಬೆಳಗ್ಗೆ 9:10ರಿಂದ ಬೆಳಗ್ಗೆ 10:45. ಅದೇ ರೀತಿಯಾಗಿ ಗುಳಿಕ ಕಾಲವನ್ನು ನೋಡಬೇಕಿದ್ದರೆ ಬೆಳಗ್ಗೆ 5:58ರಿಂದ ಬೆಳಗ್ಗೆ 7:34. ಇವು ಇವತ್ತಿನ ಒಂದು ಪಂಚಾಂಗದ ವಿಶೇಷತೆ ಹೇಳುವಂಥದ್ದು. ಇನ್ನು ಮೇಷದಿಂದ ಮೀನ ಪರ್ಯಂತವಾಗಿ ಒಂದೊಂದೇ ರಾಶಿಗಳ ಇವತ್ತಿನ ದಿನ ಭವಿಷ್ಯವನ್ನು ನೋಡುವಂಥ ಸಂದರ್ಭ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯ ಅಧಿಪತಿ ಹೇಳ್ತಕ್ಕಂಥವನು ಪ್ರಥಮತವಾಗಿ ಕುಜ. ಈ ಮೇಷರಾಶಿಯಲ್ಲಿ ಜನ್ಮದಲ್ಲಿ ಚಂದ್ರ ಶುಕ್ರ ಇವತ್ತಿನ ದಿವಸ ಇರುವಂಥದ್ದು. ಜನ್ಮರಾಶಿಯಲ್ಲೇ ಚಂದ್ರ ಮತ್ತು ಶುಕ್ರ ಅಂತಕ್ಕಂಥವ್ರು ಸ್ಥಿತವಾಗಿದ್ದರೆ ಮನೋಶಾಂತಿ ಹೇಳುವಂಥದ್ದು. ವ್ಯಯಭಾವದಲ್ಲಿ ಆದರೆ ಶನಿಯ ಸಂಚಾರ ಆಳುವಂಥದ್ದಿದೆ. ವ್ಯಯಸ್ಥಾನದಲ್ಲಿ 12ನೇ ಭಾವದಲ್ಲಿ ಶನಿಯ ಸಂಚಾರ ಆಳ್ತಕ್ಕಂಥದ್ದುಂಟು. ಶನಿಯ ಜೊತೆಯಲ್ಲಿ ಮಂದನ ಜೊತೆಯಲ್ಲಿ ಮಾಂದಿಯೂ ಸಹಿತವಾಗಿ, ಆ ಒಂದು ಶನಿಯ ಮಗನಾದಂಥ ಮಾಂದಿಯೂ ಸಹಿತವಾಗಿ ಅದೇ ಭಾವದಲ್ಲಿ ಸಂಚಾರ ಆಳುವಂಥದ್ದಿದೆ. ವಿತ್ತನಾಶ ಹೇಳ್ತಕ್ಕಂಥದ್ದು, ಧನ ಹೇಳ್ತಕ್ಕಂಥದ್ದು, ಸಂಪಾದನೆ ಮಾಡಿರ್ತಕ್ಕಂಥ ಹಣ ಅನಿರೀಕ್ಷಿತವಾಗಿ ವ್ಯಯ ಆಗ್ತಕ್ಕಂಥ ಸಾಧ್ಯತೆ ಹೇಳುವಂಥದ್ದು ಈ ಮೇಷರಾಶಿಯವರಿಗೆ ಇವತ್ತಿನ ದಿವಸ ಉಂಟು. ಅದಕ್ಕೋಸ್ಕರವಾಗಿ ದುರ್ಗತಿಗಳ ಬಂದಾಗ ದುರ್ಗೆಯ ಆರಾಧನೆಯೇ ಪ್ರಧಾನವಾಗಿರುವಂಥದ್ದು. ಮೇಷರಾಶಿಯವರಿಗೆ ಮಾಡಬೇಕಾಗಿರುವಂಥದ್ದು ಇವತ್ತು ಆ ಜಗನ್ಮಾತೃಕೆ ಆದಂಥ ದುರ್ಗೆಯ ಆರಾಧನೆ ಮಾಡುವಂಥದ್ದರಿಂದಾಗಿ ಬರ್ತಕ್ಕಂಥ ಎಲ್ಲ ಕಷ್ಟ ಕಾರ್ಪಣ್ಯ ದೂರವಾಗತ್ತೆ, ಶುಭವಾಗಲಿ. ಇನ್ನು ಎರಡನೆಯ ರಾಶಿ ಹೇಳ್ತಕ್ಕಂಥದ್ದು ವೃಷಭ ರಾಶಿ ಅಂತ ಹೇಳ್ತೇವೆ.
ವೃಷಭ ರಾಶಿ ಹೇಳ್ತಕ್ಕಂಥದ್ದಕ್ಕೆ ಅಧಿಪತಿ ಶುಕ್ರ. ವ್ಯಯಭಾವದಲ್ಲಿ ಚಂದ್ರ ಶುಕ್ರರು ಒಂದು ಸಂಚಾರ ಹೇಳುವಂಥದ್ದೇ. ರಾಶ್ಯಾಧಿಪತಿಯಾಗಿರುವಂಥ ಶುಕ್ರನೇ ಚಂದ್ರನ ಜೊತೆಯಲ್ಲಿ 12ನೇ ಭಾವದಲ್ಲಿ ಆ ಒಂದು ವ್ಯಯಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇರುವಂಥದ್ದು. ಆದರೆ ಧನಸ್ಥಾನದಲ್ಲಿ ಪ್ರಮುಖವಾಗಿ ಗುರುವಿನ ಸಂಚಾರವೂ ಇದೆ. ಆ ಒಂದು ವೃಷಭ ರಾಶಿಯವರಿಗೆ ಅವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಮೇವಚ ಅಂತ ಹೇಳಿದ್ದೇವೆ. ಆ ವಿತ್ತಸ್ಥಾನದಲ್ಲಿ ಆ ಒಂದು ಗುರುವಿನ ಸಂಚಾರ ಒಂದು ಕಡೆ ಧನಲಾಭ ಆದರೆ ಇನ್ನೊಂದು ಕಡೆ ಧನ ವ್ಯಯ ಆಗುವಂಥದ್ದು, ಒಂದು ಕಡೆಯಿಂದ ಬಂದಿದ್ದು ಇನ್ನೊಂದು ಕಡೆ ಕೊಡತಕ್ಕಂಥದ್ದು. ಆ ಶುಕ್ರ ಆದರೂ ಸಂಪತ್ತು. ಶುಕ್ರ ಅಂತಂದರೆ ಹೆಚ್ಚಿನದಾಗಿ ನಮಗೇನು ಹೇಳ್ತೇವೆ, ಆರೋಗ್ಯ ಅಂತ ಹೇಳ್ತೇವೆ. ಶುಕ್ರನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಈ ಏನು ಹೇಳ್ತೇವೆ, ಶುಗರ್ ಸಂಬಂಧಪಟ್ಟಿರುವಂಥ ಈ ರೀತಿಯಂಥ ಹೆಚ್ಚಾಗತಕ್ಕಂಥದ್ದು. ವ್ಯಯಭಾವದಲ್ಲಿರುವಂಥ ಕಾರಣದಿಂದಾಗಿ ಸಕ್ಕರೆ ಕಾಯಿಲೆ ಇರುವಂಥವರಿಗೆ ಸ್ವಲ್ಪ ಜಾಗ್ರತೆ ಹೇಳುವಂಥದ್ದು ಬೇಕು. ಅದಕ್ಕಾಗಿ ಧನ ವ್ಯಯ ಆಗುವಂಥದ್ದು, ಹಣ ಆಳತಕ್ಕಂಥದ್ದು ಆ ರೀತಿಯಾಗಿ ಬರುವಂಥದ್ದು. ಹಣ ಆಳುವಂಥದ್ದು ಬಂದಿದ್ದರೂ ಈ ರೀತಿ ಆರೋಗ್ಯದ ಸಮಸ್ಯೆಗಳಿಗೆ ವ್ಯಯವಾಗುವಂಥ ಸಾಧ್ಯತೆಗಳು ವೃಷಭ ರಾಶಿಯವರಿಗುಂಟು. ಅದಕ್ಕೋಸ್ಕರವಾಗಿ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡುವಂಥದ್ದನ್ನು ಮಾಡಿ ಅದರಿಂದಾಗಿ ಬರುವಂಥ ಎಲ್ಲ ರೀತಿಯ ದೋಷಗಳು ತೊಂದರೆಗಳು ನಿವಾರಣೆ ಆಗತ್ತೆ ಅಂತ ತಿಳಿಸ್ತಾ ಮುಂದಿನ ರಾಶಿ ಅಂತ ತೆಗೆದುಕೊಳ್ಳುತ್ತಾ ಮಿಥುನ ರಾಶಿ. ಮಿಥುನ ರಾಶಿಗೆ ಜನ್ಮರಾಶಿ ಸ್ಥಿತವಾಗಿರ್ತಕ್ಕಂಥ ಗುರುವಳುವಂಥ ಸಂಚಾರ ಇದೆ. ಗುರುವಳುವಂಥವನು ಆ ಮಿಥುನ ರಾಶಿ ಬುಧನ ಮನೆಯಲ್ಲಿ ಸಂಚಾರ ಹೇಳುವಂಥದ್ದು ಮಾಡ್ತಾ ಇದ್ದಾನೆ. ಏಕಾದಶ ಲಾಭಸ್ಥಾನದಲ್ಲಿ ಪ್ರಮುಖವಾಗಿ ಆ ಚಂದ್ರ ಆಳ್ತಕ್ಕಂಥವನು ಶುಕ್ರನ ಜೊತೆಯಲ್ಲಿ ಸಂಚಾರ ಮಾಡುವಂಥದ್ದು, ಸಂತೋಷ ಧನಲಾಭ ಆಳುವಂಥದ್ದುಂಟು. ಪ್ರಮುಖವಾಗಿ ಚಂದ್ರ ಮತ್ತು ಶುಕ್ರ, ಮನೋಕಾರಕ ಚಂದ್ರ, ಸಂಪತ್ಕಾರಕ ಶುಕ್ರ ಆಳುವಂಥವರು ಏಕಾದಶದ ಆ ಒಂದು ಧನಸ್ಥಾನದಲ್ಲಿ ಲಾಭಸ್ಥಾನದಲ್ಲಿರುವಂಥ ಕಾರಣದಿಂದಾಗಿ ಸಂತೋಷ ಧನಲಾಭ, ಧನಲಾಭದಿಂದ ಸಂತೋಷ ಆಗ್ತಕ್ಕಂಥ ಸಾಧ್ಯತೆ ಇದೆ. ಜನ್ಮರಾಶಿಯಲ್ಲಿ ಗುರು ಇದ್ದ ಕಾರಣ ಸ್ವಲ್ಪ ರೀತಿಯಾಗಿ ಮನೋದುಃಖ, ಆರೋಗ್ಯದಲ್ಲಿ ಏರಿಳಿತಗಳು ಬರುವಂಥ ಸಾಧ್ಯತೆ ಉಂಟು. ಅದಕ್ಕೆ ಬೇಕಾಗಿ ಈಶ್ವರ ಆರಾಧನೆಯನ್ನು ಮಾಡುವಂಥದ್ದು ಮಿಥುನ ರಾಶಿಯವರ ಕರ್ತವ್ಯ. ಈಶ್ವರ ಆರಾಧನೆಯಿಂದಾಗಿ ಬರುವಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರವಾಗತ್ತೆ ಹೇಳ್ತಾ ಶುಭವಾಗಲಿ. ಇನ್ನು ಮುಂದಿನ ರಾಶಿ ಹೇಳುವಂಥದ್ದು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯ ಅಧಿಪತಿ ಹೇಳುವಂಥವನು ಚಂದ್ರ, ಮನೋಕಾರಕನು ಮಾತೃಕಾರಕನೂ ಆಗಿರುವಂಥ ಚಂದ್ರ ಹೇಳುವಂಥವನು ಕರ್ಮಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಜ್ಞಾನಂ ಕರ್ಮಂ ಸ್ಥಿತಿಂ ಚೈವ ಪ್ರತಾಪಂ ಪೌರುಷಂ ಶ್ರುತಿ ಜೀವನಂ ಭೂಷಣಂ ವಸ್ತ್ರಂ ವದೇ ದಶಮತತ್ಸುದಿ ಹೇಳುವಂಥ ದಶಮಸ್ಥಾನ ಅಂತಂದರೆ ಉದ್ಯೋಗ ಸ್ಥಾನ, ಕರ್ಮಸ್ಥಾನ, ಕೇಂದ್ರಸ್ಥಾನ ಅಂತ ಹೇಳಿದ್ದೇವೆ. ಆ ಕರ್ಮಭಾವದಲ್ಲಿ ಚಂದ್ರ ಶುಕ್ರನ ಜೊತೆಯಲ್ಲಿದ್ದಂತಹ ಕಾರಣದಾಗಿ ಇಷ್ಟ ಸಿದ್ಧಿಯ ಜೊತೆಯಲ್ಲಿ ಕಲಹಗಳು ಬರ್ತಕ್ಕಂಥದ್ದು, ಮನೋದುಃಖಗಳು ಬರುವಂಥದ್ದು, ಸ್ವಲ್ಪ ರೀತಿಯಾಗಿ ವ್ಯಯಭಾವದಲ್ಲಿ ಗುರುವಿನ ಸಂಚಾರ ಹೇಳುವಂಥದ್ದುಂಟು. ವೈರಾಗ್ಯಕಾರಕತೆ, ಸ್ವಲ್ಪ ರೀತಿಯಾಗಿ ಆಲಸ್ಯತೆ, ದೇಹಜಾಡ್ಯತೆ ಇವೆಲ್ಲ ಬರುವಂಥದ್ದು ವ್ಯಯಭಾವದ ಗುರುವಿನಿಂದಾಗಿ. ಕರ್ಮಭಾವದಲ್ಲಿರುವಂಥದ್ದರಿಂದಾಗಿ ಇಷ್ಟ ಸಿದ್ಧಿಯ ಜೊತೆಯಲ್ಲಿ ಕಲಹಗಳಾಗುವಂಥದ್ದು ಕರ್ಕಾಟಕ ರಾಶಿಯವರಿಗಿದೆ. ಅದಕ್ಕೋಸ್ಕರವಾಗಿ ಇವರಿಗೂ ದುರ್ಗಾರಾಧನೆಯ ಮೂಲಕವಾಗಿ ಪರಿಹಾರ, ದುರ್ಗೆಯ ಆರಾಧನೆಯನ್ನು ಮಾಡುವಂಥದ್ರಿಂದಾಗಿ ಬರುವಂಥ ಎಲ್ಲ ಕಷ್ಟಗಳು ನಿವಾರಣೆ ಆಗಲಿ ಕರ್ಕಾಟಕ ರಾಶಿಯವರಿಗೆ. ಇನ್ನು ಸಿಂಹರಾಶಿ.
ಜನ್ಮರಾಶಿಯಲ್ಲಿ ಕುಜ ಮತ್ತು ಕೇತು ರೋಗಭಯ ಅಂತ ಹೇಳಿದ್ದಾರೆ. ಜನ್ಮರಾಶಿಯಲ್ಲಿ ಕುಜ ಮತ್ತು ಕೇತುವಿನ ಸಂಚಾರ ಹೇಳ್ತಕ್ಕಂಥ ಸಿಂಹರಾಶಿಯವರಿಗಿದೆ. ಅಷ್ಟಮದಲ್ಲಿ ಶನಿಯ ಸಂಚಾರ ಹೇಳ್ತಕ್ಕಂಥದ್ದು ಅಷ್ಟಮಸ್ಥೆ ಯಥಾಕೇಟೋ ವಾತರೋಗಾದಿ ಪೀಡಿತ ಅಂತ ಹೇಳಿದ್ದಾರೆ. ವಾತ ಸಂಬಂಧಪಟ್ಟಿರುವಂಥದ್ದು, ದೇಹದಲ್ಲಿ ಉಲ್ಬಣತೆ ಆಗುವಂಥದ್ದು, ವಾತಕಾರಕ ಇರತಕ್ಕಂಥ ಆ ಒಂದು ಸಿಂಹರಾಶಿಯವರಿಗೆ ಅಷ್ಟಮ ಭಾವದಲ್ಲಿ ಶನಿಯ ಸಂಚಾರದಿಂದಾಗಿ ಏರಿಳಿತಗಳಾಗುವಂಥ ಸಾಧ್ಯತೆಗಳುಂಟು, ವಿತ್ತನಾಶಗಳು ಆಗುವಂಥ ಸಾಧ್ಯತೆಗಳಿದೆ. ಆದರೆ ಏಕಾದಶ ಲಾಭಸ್ಥಾನದಲ್ಲಿ ಗುರುವಿನ ಸಂಚಾರ ಆಗುವಂಥದ್ದುಂಟು. ಪಾಪಗ್ರಹಗಳೇ 11ನೇ ಮನೆಯಲ್ಲಿ ಶುಭವನ್ನು ಮಾಡುವಾಗ ದೈವಿ ಸ್ವರೂಪವಾಗಿರ್ತಕ್ಕಂಥ ಬೃಹಸ್ಪತಿ ಆ ಗುರು ಅಳತಕ್ಕಂಥವನು 11ನೇ ಮನೆಯಲ್ಲಿದ್ದರೆ ಲಾಭವನ್ನೇ ಕೊಡ್ತಾನೆ ಖಂಡಿತವಾಗಿಯೂ. ಹರಮುನಿದರು ಗುರು ಕಾದಾನು ಹೇಳುವಂಥದ್ದುಂಟು. ಅದಕ್ಕೋಸ್ಕರವಾಗಿ ಸಿಂಹರಾಶಿಯವರಿಗೆ ಬೇಕಾಗಿರುವಂಥದ್ದು ಸುಬ್ರಹ್ಮಣ್ಯ ಆರಾಧನೆ ಹೇಳುವಂಥದ್ದು. ಇವತ್ತಿನ ದಿವಸ ಸುಬ್ರಹ್ಮಣ್ಯ ಆರಾಧನೆಯಿಂದ ಬರುವಂಥ ಎಲ್ಲ ಕಷ್ಟಗಳು ದೂರವಾಗಲಿ ಅಂತ ಹೇಳ್ತಾ ಮುಂದಿನ ರಾಶಿಯಾಗಿರುವಂಥ ಕನ್ಯಾ ರಾಶಿಯನ್ನು ವೀಕ್ಷಣೆಯನ್ನು ಮಾಡೋಣ. ಅಷ್ಟಮ ಸ್ಥಾನದಲ್ಲಿ ಚಂದ್ರ ಮತ್ತು ಶುಕ್ರ. ಅಷ್ಟಮ ಭಾವವನ್ನು ರಂಧ್ರಭಾವ, ರೋಗಭಾವ, ಆಯುಷ್ಯಭಾವ ಅಂತೆಲ್ಲ ಕರೆದಿದ್ದಾರೆ. ಆ ಒಂದು ಅಷ್ಟಮ ಸ್ಥಾನದಲ್ಲಿ ಚಂದ್ರ ಮತ್ತು ಶುಕ್ರ ಹೇಳ್ತಕ್ಕಂಥವರು ಸಂಚಾರ ಮಾಡ್ತಾ ಇದ್ದಾಗ ಸಂಪತ್ತಿನ ಜೊತೆಯಲ್ಲಿ ಅನಿಷ್ಟತೆಗಳು ಬರುವಂತಹ ಸಾಧ್ಯತೆ ಉಂಟು. ಆ ಒಂದು ಕನ್ಯಾ ರಾಶಿಯವರಿಗಿರುವಂಥದ್ದು. ಸಪ್ತಮದಲ್ಲಿ ಶನಿಯ ದೃಷ್ಟಿ ಹೇಳ್ತಕ್ಕಂಥದ್ದಿದೆ. ಸಂಸಾರ ಕ್ಷೇತ್ರಗಳಲ್ಲೂ ವಿರಸಗಳು, ಜಗಳಗಳು, ಸ್ವಲ್ಪ ರೀತಿಯಾದಂಥ ವೈಮನಸ್ಯತೆಗಳು ಗಂಡ ಹೆಂಡತಿಯರಲ್ಲಿ ಸಂಸಾರಗಳಲ್ಲಿ ಆಗುವಂಥ ಸಾಧ್ಯತೆ ಇದೆ. ಸಪ್ತಮ ಭಾವದಲ್ಲಿ ಈಶ್ವರಾರಾಧನೆ ಹೇಳ್ತಕ್ಕಂಥ ಪ್ರಮುಖವಾಗಬೇಕು. ಕರ್ಮಭಾವದಲ್ಲಿ ಕೇಂದ್ರದಲ್ಲೇ ಆ ಒಂದು ಗುರುವಿನ ಸಂಚಾರ ಆಗುವಂಥದ್ದುಂಟು. ಅದಕ್ಕೋಸ್ಕರವಾಗಿ ಇವರಿಗೆ ಈಶ್ವರ ಆರಾಧನೆ ಹೇಳುವಂಥದ್ದು ಖಂಡಿತವಾಗಿಯೂ ಕನ್ಯಾ ರಾಶಿಯವರಿಗೆ ಬೇಕಾಗಿರುವಂಥದ್ದು ಶುಭವಾಗಲಿ. ಮುಂದಿನ ರಾಶಿ ಹೇಳುವಂಥದ್ದು ತುಲಾರಾಶಿ ಅಂತ ಹೇಳಿದ್ದಾರೆ. ಸಪ್ತಮ ಭಾವದಲ್ಲಿ ಚಂದ್ರ ಮತ್ತು ಶುಕ್ರನ ಸಂಚಾರ ಹೇಳ್ತಕ್ಕಂಥ ಸಪ್ತಮ ಸ್ಥಾನವನ್ನು ಕಳತ್ರ ಭಾವ ಅಂತ ಹೇಳಿದಾವೆ. ಕಳತ್ರ ಭಾವ ವಿವಾಹ ಮದನ ಆಲೋಕ ಭಾರ್ಯ ಭರ್ತೃ ಸಮಾಗಮ ಮಾಡುವಂಥದ್ದು. ಕಳತ್ರ ಭಾವ ಹೇಳ್ತಕ್ಕಂಥದ್ರಲ್ಲಿ ಶೃಂಗಾರ ಕಾರಕನಾದಂಥ ಶುಕ್ರನು ಮನೋಕಾರಕನಾದಂಥ ಚಂದ್ರನು ಸಂಚಾರ ಮಾಡ್ತಾ ಇದ್ದಂಥ ಕಾರಣದಿಂದಾಗಿ ಮನೋಸುಖ ಆರೋಗ್ಯ ಸುಧಾರಣೆ ಅಂತ ಹೇಳಿದ್ದಾರೆ. ಆದರೆ ಸ್ವಲ್ಪ ರೀತಿಯಾಗಿ ಮನೋ ಚಂಚಲತೆಗಳು ಬರುವಂತಹ ಸಾಧ್ಯತೆಗಳುಂಟು. ಆದರೆ ಷಷ್ಠಮದಲ್ಲಿ ಆ ಒಂದು ಶನಿಯ ಸಂಚಾರ ಇದ್ದಂಥ ಕಾರಣದಿಂದಾಗಿ ಶತ್ರುನಾಶ ಅಂತ ಹೇಳಿದ್ದಾರೆ. ಆರನೇ ಭಾವದಲ್ಲಿ ಶನಿಯ ಸಂಚಾರ ಆಳುವಂಥದ್ದು ಪಂಚಮ ಶನಿಯಿಂದ ಬಿಡುಗಡೆಯಾಗಿ ಈಗ ಒಳ್ಳೆಯದಾದಂಥ ಕಾಲ ಆಳುವಂಥದ್ದಿದೆ ತುಲಾರಾಶಿಯವರಿಗೆ. ಅದೇ ರೀತಿಯಾಗಿ ಪಂಚಮ ಗುರುದೃಷ್ಟಿಯೂ ಇದೆ. ಭಾಗ್ಯಸ್ಥಾನದಲ್ಲಿ ಗುರುಸ್ಥಿತವಾಗಿರುವಂಥದ್ದು, ಒಂಬತ್ತನೇ ಭಾಗ್ಯ ಸ್ಥಾನದಲ್ಲಿ ಪೂರ್ವಪುಣ್ಯ ಸ್ಥಾನದಲ್ಲಿ ಗುರು ಸ್ಥಿತವಾಗಿರುವಂಥ ಕಾರಣದಿಂದಾಗಿ ಗುರುವಿನ ಅನುಗ್ರಹತೆ ಉಂಟು. ಅದಕ್ಕೆ ಬೇಕಾಗಿ ದುರ್ಗಾರಾಧನೆಯನ್ನು ಮಾಡುವಂಥದ್ದು ತುಲಾರಾಶಿಯವರ ಕರ್ತವ್ಯ. ಮುಂದಿನ ರಾಶಿ ಹೇಳುವಂಥದ್ದು ವೃಶ್ಚಿಕ ರಾಶಿ. ಷಷ್ಠಮದಲ್ಲಿ ಚಂದ್ರ ಶುಕ್ರರ ಸಂಚಾರ. ಷಷ್ಠಮ ಭಾವವನ್ನು ಶತ್ರುಭಾವ ರಿಪುಸ್ಥಾನ ಅಂತ ಹೇಳಿದ್ದಾರೆ. ಆರನೇ ಮನೆಯಲ್ಲಿರ್ತಕ್ಕಂಥದ್ದಕ್ಕೆ ಆ ಒಂದು ಚಂದ್ರ ಹೇಳ್ತಕ್ಕಂಥವ್ರು ಆರನೇ ಮನೇಲಿದ್ದರೆ ಶತ್ರು ನಾಶದ ಜೊತೆಯಲ್ಲಿ ವಿಪತ್ತುಗಳು ಬರುವಂಥದ್ದು, ಶತ್ರುಗಳು ದೂರ ಆಗ್ತಾರೆ, ಅದರಿಂದಾಗಿ ತೊಂದರೆಗಳು ಬರುವಂತಹ ಸಾಧ್ಯತೆಗಳು, ವಿಪತ್ತುಗಳು ಬರುವಂಥದ್ದು, ರೋಗ ಬಾಧೆಗಳು ಬರುವಂತಹ ಸಾಧ್ಯತೆ ಹೇಳ್ತಕ್ಕಂಥದ್ದು ಪ್ರಮುಖವಾಗಿ ವೃಶ್ಚಿಕ ರಾಶಿಯವರಿಗುಂಟು. ಪಂಚಮ ಶನಿ ಹೇಳುವಂಥದ್ದು ಈಗ ನಡೀತಾ ಇದೆ. ಪಂಚಮಸ್ತೆ ಶನಿಶ್ಚೈವ ಅಂದ್ರೆ ನಾವು ಕಷ್ಟಪ್ರದಾಯಕ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರವಾಗಿ ಇನ್ನೂ ಹಲವು ಕಾಲ ಈಶ್ವರ ಆರಾಧನೆ ಹೇಳ್ತಕ್ಕಂಥದ್ದು ನಿಮಗೆ ನಿರಂತರವಾಗಿ ಬೇಕು. ಇವತ್ತಿನ ದೋಷ ನಿವಾರಣೆಗೋಸ್ಕರವಾಗಿ ಭಗವತಿಯ ಆರಾಧನೆಯನ್ನು ಮಾಡುವಂಥದ್ದು, ಆ ಪಾರ್ವತಿ ಸ್ವರೂಪವನ್ನು ಆರಾಧನೆಯನ್ನು ಮಾಡುವಂಥದ್ದರಿಂದಾಗಿ ಬರುವಂಥ ಎಲ್ಲ ಕಷ್ಟಗಳು ಸಹಿತವಾಗಿ ನಿವಾರಣೆಯಾಗತ್ತೆ ವೃಶ್ಚಿಕ ರಾಶಿಯವರಿಗೆ. ಮುಂದಿನ ಭಾಗ ಹೇಳುವಂಥದ್ದು ಧನುರ್ರಾಶಿ ಅಂತ ಹೇಳ್ತೇವೆ. ರಾಶ್ಯಾಧಿಪತಿಯಾಗಿರುವಂಥ ಗುರುವೇ ಸಪ್ತಮ ಭಾವದಿಂದ ನೋಡ್ತಾ ಇದ್ದಾನೆ. ಮಿಥುನ ರಾಶಿಯಿಂದ ಧನುರಾಶಿಯನ್ನು ಗುರುವೀಕ್ಷಣೆ ಹೇಳ್ತಕ್ಕಂಥವ್ರು ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಬುಧಾದಿತ್ಯ ಯೋಗವೂ ಸಿತವಾಗಿ, ಬುಧ ಮತ್ತು ರವಿ ಮತ್ತು ಬುಧರೂ ಸಿತವಾಗಿ ಆ ಗುರುವಿನ ಜೊತೆಯಲ್ಲಿ ದೃಷ್ಟಿ ಹೇಳುವಂಥದ್ದಿದೆ. ಪಂಚಮ ಭಾವದಲ್ಲಿ ಚಂದ್ರ ಮತ್ತು ಶುಕ್ರರ ಸಂಚಾರ ಆಳುವಂಥದ್ದುಂಟು. ಪಂಚಮ ಸ್ಥಾನ ಹೇಳ್ತಕ್ಕಂಥದ್ದು ಪುತ್ರಸ್ಥಾನ ಅಂತ ಹೇಳಿದ್ದಾರೆ. ಸ್ವಲ್ಪ ರೀತಿಯಾಗಿ ಶೋಕ ಭೀತಿಗಳು ಬರುವಂತಹ ಸಾಧ್ಯತೆ ಇದೆ. ಸಪ್ತಮ ಗುರು ದೃಷ್ಟಿಯಿಂದಾಗಿ, ರವಿ ಗುರುರ ದೃಷ್ಟಿಯಿಂದಾಗಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಆದರೆ ಚತುರ್ಥ ಕೇಂದ್ರದಲ್ಲಿ ಆ ಒಂದು ಗುರುವಿನ ಮನೆಯಲ್ಲಿ ಶನಿಯ ಸಂಚಾರವಿದ್ದಂಥ ಕಾರಣದಿಂದಾಗಿ ಕೇಂದ್ರ ಭಾವಗಳಲ್ಲಿ ಕೇಂದ್ರದಲ್ಲೇ ಗುರು, ಕೇಂದ್ರದಲ್ಲೇ ಆಗಿರತಕ್ಕಂಥ ರವಿ, ಕೇಂದ್ರದಲ್ಲೇ ಬುಧ, ಅದರ ಜೊತೆಯಲ್ಲಿ ಕೇಂದ್ರ ಸ್ಥಾನಗಳಲ್ಲೇ ಆ ಸಂಚಾರ ಆಗ್ತಕ್ಕಂಥ ಶನಿಯಿಂದಾಗಿ ಸ್ವಲ್ಪ ರೀತಿಯಾಗಿ ಆರೋಗ್ಯದಲ್ಲಿ ಶೋಕ ಭೀತಿಗಳು ಬರತಕ್ಕಂಥದ್ದು, ತೊಂದರೆಗಳಿದೆ. ಗುರುವಿನ ಅನುಗ್ರಹ ತಿಳ್ತಕ್ಕಂಥದ್ದು ಬೇಕು. ದತ್ತಾತ್ರೇಯರ ಆರಾಧನೆಯನ್ನು ಮಾಡಿ ಖಂಡಿತವಾಗಿಯೂ ಸಹಿತವಾಗಿ ಧನುರಾಶಿಯವರಿಗೆ ಶುಭವಾಗತ್ತೆ. ಮುಂದುವರೆದಂಥ ಭಾಗ ಆ ಮಕರ ರಾಶಿ ಹೇಳುವಂಥದ್ದು. ಚತುಷ್ಟದಲ್ಲಿ ಪ್ರಮುಖವಾಗಿ ಚಂದ್ರ ಮತ್ತು ಶುಕ್ರ ಆಳುವಂಥದ್ದು. ಚತುಷ್ಠ ಭಾವದಲ್ಲಿ ನಾಲ್ಕನೇ ಭಾವದಲ್ಲಿ ಚಂದ್ರ ಮತ್ತು ಶುಕ್ರರ ಸಂಚಾರ. ದ್ವಿತೀಯದಲ್ಲಿ ರಾಹು ಉಳತಕ್ಕಂಥವನು, ವಿತ್ತಸ್ಥಾನದಲ್ಲಿ ರಾಹು ಉಳುವಂಥದ್ದು. ರಾಹು ಅಂತ ಹೇಳಿದ್ರೆ ಛಾಯಾಗ್ರಹ ಅಂತ ಹೇಳಿದ್ದಾರೆ. ಯಾವುದೋ ರೀತಿಯಾಗಿ ಆ ಒಂದು ಹಣ ಆಗ್ತಕ್ಕಂಥದ್ದು ಖರ್ಚಾಗುವಂತಕ್ಕಂಥದ್ದು ಪ್ರಮುಖವಾಗಿರುವಂಥದ್ದು. ಅದರ ಜೊತೆಯಲ್ಲಿ ಕಲಹ ಮತ್ತು ಶತ್ರುಪೀಡೆ ಹೇಳುವಂಥದ್ದು ಬರುವಂಥ ಸಾಧ್ಯತೆ ಮಕರ ರಾಶಿಯವರಿಗೆ ಉಂಟು. ಆ ಒಂದು ಷಷ್ಠಮ ಭಾವದಲ್ಲಿ ಗುರುವಿನ ಸಂಚಾರ ಆಗ್ತಕ್ಕಂಥದ್ದು ನಡೀತಾ ಇದೆ. ಅದಕ್ಕೋಸ್ಕರವಾಗಿ ಆರೋಗ್ಯ ಪೀಡೆ, ದೇಹ ಪೀಡೆಗಳು ನಡುವಂಥ ಸಾಧ್ಯತೆಗಳುಂಟು. ಬೇಕಾಗಿರುವಂಥದ್ದು ವಿಷ್ಣುವಿನ ಆರಾಧನೆ, ಶ್ರೀಮನ್ನಾರಾಯಣನ ಆರಾಧನೆಯನ್ನು ಮಕರ ರಾಶಿಯವರು ಮಾಡಿ ಇವತ್ತಿನ ದಿವಸ ಶುಭವಾಗತ್ತೆ. ಇನ್ನು ಕುಂಭರಾಶಿ ಇರತಕ್ಕಂಥದ್ದು. ಕುಂಭರಾಶಿ ಅಧಿಪತಿ ಶನಿ ದ್ವಿತೀಯ ಸ್ಥಾನದಲ್ಲಿ, ಧನಸ್ಥಾನದಲ್ಲಿ, ವಿತ್ತಂ ನೇತ್ರಂ ವಾಕ್ ಕುಟುಂಬಂ ಸತ್ವಂ ಸೌಭಾಗ್ಯಮೇವಚ, ಈ ಸ್ಥಾನಗಳಲ್ಲಿ ಆ ಒಂದು ಶನಿಯ ಸಂಚಾರ ಆಗ್ತಕ್ಕಂಥದ್ದು ಆ ಕುಂಭರಾಶಿಯವರಿಗಿದೆ. ಅದೇ ರೀತಿಯಾಗಿ ಜನ್ಮರಾಶಿಯಲ್ಲಿ ರಾಹು ಸ್ಥಿತವಾಗಿದ್ದಾನೆ. ಮನೋಭಯ, ಯಾಕೋ ವ್ಯಾಕುಲತೆ, ಹೆದರಿಕೆ, ಈ ರೀತಿಯ ಸ್ವಭಾವಗಳು ಬರುವಂಥದ್ದುಂಟು. ತೃತೀಯದಲ್ಲಿ ಚಂದ್ರ ಮತ್ತು ಶುಕ್ರರ ಸಂಚಾರ ಆಗ್ತಕ್ಕಂಥದ್ದು, ಅದರಿಂದಾಗಿ ಸಂಪತ್ತು ಮತ್ತು ಕಾರ್ಯಜಯ ಆಳುವಂಥದ್ದಿದೆ. ಆದರೂ ಮನೋಭಯ ಆಳ್ತಕ್ಕಂಥದ್ದು ರಾವಿಂದ ಪ್ರಾಪ್ತವಾಗುವಂಥದ್ದುಂಟು. ಜಾಗ್ರತೆ ಮಾಡಿ ನಾಗನ ಆರಾಧನೆ ಜೊತೆಯಲ್ಲಿ ಈಶ್ವರ ಆರಾಧನೆ ಹೇಳುವಂಥದ್ದು ಬೇಕು. ಏಳುವರೆ ಶನಿಯ ಪ್ರಭಾವ ಆಳ್ತಕ್ಕಂಥದ್ದಿದೆ. ರುದ್ರಾಭಿಷೇಕದ ಜೊತೆಯಲ್ಲಿ ನಾಗನ ಆರಾಧನೆಯನ್ನು ಮಾಡುವಂಥದ್ದರಿಂದಾಗಿ ಇವತ್ತಿನ ದಿವಸ ಶುಭವಾಗತ್ತೆ ಕುಂಭರಾಶಿಯವರಿಗೆ. ಇನ್ನು ಕಟ್ಟಕಡೆಯ ರಾಶಿ ಅಂತ ಹೇಳಿದ್ರೆ ಮೀನರಾಶಿ ಅಂತ ಹೇಳಿದ್ವಿ.
ಮೀನರಾಶಿ ಅಧಿಪತಿ ಇರತಕ್ಕಂಥವನು ಗುರು ಚತುರ್ಥ ಸ್ಥಾನದಲ್ಲಿ ಬುಧನ ಮನೆಯಲ್ಲಿ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಜನ್ಮರಾಶಿ ಸ್ಥಿತವಾಗಿರ್ತಕ್ಕಂಥ ಶನಿ ಜನ್ಮರಾಶಿ ಸ್ಥಿತೋ ಸೌರಿ ಸುಖನಾಶಂ ಕರಿಷ್ಯತಿ. ಸುಖ ದೇಹದ ದೈಹಿಕವಾದಂಥ ಸುಖಗಳನ್ನು, ಆರೋಗ್ಯಗಳಲ್ಲಿ ತೊಂದರೆಗಳನ್ನು ಬರುವಂಥ ಸಾಧ್ಯತೆಗಳಿದೆ. ಅತಿಯಾದಂಥ ಕೋಪ, ಉಷ್ಣಭಯಗಳು ಈ ರೀತಿಯಾಗತಕ್ಕಂಥದ್ದುಂಟು. ಅದೇ ರೀತಿಯಾಗಿ ಜನ್ಮರಾಶಿಯಲ್ಲಿ ಮಂದನ ಜೊತೆಯಲ್ಲಿ ಮಾಂದ್ಯೂ ಸ್ಥಿತವಾಗಿರುವಂಥದ್ದು, ರೋಗ ಭಯ ಆಳುವಂಥದ್ದು. ದ್ವಿತೀಯ ಸ್ಥಾನದಲ್ಲಿ ಚಂದ್ರ ಮತ್ತು ಶುಕ್ರ ಆಳುವಂಥ ವಿತ್ತ ಸ್ಥಾನದಲ್ಲಿ ದ್ರವ್ಯನಾಶ, ಧನಲಾಭ. ಧನಲಾಭ ಆಳುವಂಥದ್ದು ದ್ರವ್ಯನಾಶ ಆದ ಕೂಡಲೇ ಧನಲಾಭ ಆಳುವಂಥದ್ದಾಗಿ ದ್ರವ್ಯನಾಶ ಆಗುವಂಥದ್ದು. ಚತುರ್ಥದಲ್ಲಿ ಗುರು ಹೇಳುವಂಥದ್ದು, ಬಂಧು ಕ್ಲೇಶಗಳಾಗುವಂಥದ್ದು ಮೀನರಾಶಿಯವರಿಗುಂಟು. ಈಶ್ವರ ಆರಾಧನೆ ಹೇಳುವಂಥದ್ದು ಮಾಡುವುದರ ಜೊತೆಯಲ್ಲಿ ಆ ಒಂದು ಭಗವತಿ ಆರಾಧನೆಯನ್ನು ಮಾಡುವಂಥದ್ದನ್ನು ಮಾಡಿ ಮೀನರಾಶಿಯವರಿಗೆ 7.5 ಶನಿಯ ಪ್ರಭಾವ ಆಳತಕ್ಕಂಥದ್ದು ಇನ್ನೂ 5 ವರ್ಷಗಳ ಕಾಲ ಇದೆ. ಅದಕ್ಕೋಸ್ಕರವಾಗಿ ಪ್ರಮುಖವಾಗಿ ಅವರಿಗೆ ಯಾವತ್ತೂ ಸಹಿತವಾಗಿ ಈಶ್ವರ ಆರಾಧನೆ ಹೇಳುವಂಥದ್ದು ಮೀನರಾಶಿಯವರಿಗೆ ಬೇಕು. ಇವತ್ತಿನ ಆ ಒಂದು ಈಶ್ವರ ಭಗವಂತನ ಭಗವತಿ ಆರಾಧನೆಯಿಂದಾಗಿ ಮೀನರಾಶಿಯವರಿಗೆ ಶುಭವಾಗತ್ತೆ. ಇವಷ್ಟು ಇವತ್ತಿನ ಒಂದು ದ್ವಾದಶ ರಾಶಿಗಳ ಗೋಚಾರ ಫಲ ಆಳುವಂಥದ್ದು. ಯಾವ್ಯಾವ ರಾಶಿಯವರಿಗೆ ಶುಭ ಉಂಟು, ಯಾವ್ಯಾವ ರಾಶಿಯವರಿಗೆ ಅಶುಭ ಇದೆ, ಅವೆಲ್ಲದಕ್ಕೂ ಆ ಆ ದೇವತೆಗಳ ಆರಾಧನೆಗಳಿಂದ ಶುಭವಾಗಲಿ, ಎಲ್ಲ ಗ್ರಹಗಳು ಸಹಿತವಾಗಿ ಶುಭ ಏಕಾದಶವನ್ನು ಫಲವನ್ನು ಕೊಡಲಿ ಅಂಥೇಳಿ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸುವಂಥ ಸಂದರ್ಭ ಬಂತು. ಸಮಸ್ತ ಲೋಕ ಸುಖಿನೋ ಭವಂತು. ಶುಭಂ ಭೂಯಾತ್.